ನೋಂದಾಯಿತ ಕಟ್ಟಡ ಹಾಗೂ ಇತರೆ ನಿರ್ಮಾಣ ಕಾರ್ಮಿಕರ ಸಂಘ ವತಿಯಿಂದ ಮುಂಡ್ರಿಗಿ ಇವರು ಬಹಳ ಅತ್ಯಾಕರ್ಷಕ ಒಂದು ಕ್ಯಾಲೆಂಡರನ್ನು ಬಿಡುಗಡೆ ಮಾಡಿದ್ದಾರೆ ಇವತ್ತು. ಕಾರ್ಮಿಕರ ವಿಷಯವಾಗಿ ಪ್ರತಿದಿನ ಕಾರ್ಮಿಕರಿಗೆ ಸಿಗುವಂಥ, ಇಲ್ಲಿ ಕಾರ್ಮಿಕ ಇಲಾಖೆಯಿಂದ ಸಿಗುವಂಥ ಸೌಲಭ್ಯಗಳನ್ನು ದಿನಾಂಕವಾರು ನಿಗದಿ ಮಾಡಿ, ಕಾರ್ಮಿಕರಿಗೆ ಯಾವುದೇ ರೀತಿಯಾದ ತೊಂದರೆ ಆಗದ ರೀತಿಯೊಳಗೆ ಅವ್ರ ಯೋಜನೆಗಳು ಏನದವ, ಅವ್ರು ಯಾವ ರೀತಿ ಅದರ ಸೌಲಭ್ಯ ಪಡ್ಕೋಬೇಕು ಅನ್ನೋದ್ರ ಬಗ್ಗೆ ಆನ್ಲೈನ್ ಸೆಂಟರ್ನೂ ಸಹಿತ ನೀವು ಹೋಗದೆ ರೀತಿಯೊಳಗೆ ಈ ಕ್ಯಾಲೆಂಡರ್ ನೋಡಿದ್ರೆ ಎಲ್ಲೆಲ್ಲ ಯಾವ ಯಾವ ಯೋಜನೆಗಳಿಗೆ ಅರ್ಜಿ ಹಾಕಬೇಕು ಅನ್ನೋ ಒಂದು ಮಾಹಿತಿಯನ್ನು, ಸ್ಪಷ್ಟವಾದ ಮಾಹಿತಿಯನ್ನು ನಮ್ಮ ಡಾಕ್ಟರ್ BR. Ambedkar ಕಟ್ಟಡ ಕಾರ್ಮಿಕ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಅಡಿಯಪ್ಪ, ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಅಡಿಯಪ್ಪ ಚಲವಾದಿ ಅವರು ಮಾಡಿದ್ದಾರೆ. ಅವ್ರ ಕಾರ್ಯ ಬಹಳ ಶ್ಲಾಘನೀಯ. ಇದು ಬರೀ ಕರ್ನಾಟಕ ಗದಗ ಜಿಲ್ಲೆಗೆ ಅಷ್ಟೇ ಸಂಬಂಧ ಇಲ್ಲ, ಇಡೀ ಕರ್ನಾಟಕ ರಾಜ್ಯದಾಗಿರುತ್ತೆ ಎಲ್ಲ ಕಟ್ಟಡ ಕಾರ್ಮಿಕರಿಗೂ ಏನೇನು ಸೌಲಭ್ಯಗಳದಾವ, ಆ ಎಲ್ಲ ಸೌಲಭ್ಯಗಳು ಈ ಕ್ಯಾಲೆಂಡರ್ ನೋಡಿದ್ರೆ ಸಿಗ್ತಾವೆ. ಅದನ್ನು ಪೂರಕವಾಗಿ ಕಾರ್ಮಿಕರಿಗೆ ಸರಿಯಾದ ರೀತಿಯೊಳಗೆ ಮುಟ್ಲಿ, ಅವ್ರ ಮನೆಯೊಳಗೆ ಕಾರ್ಮಿಕರ ಯೋಜನೆಗಳು ಇರಲಿ, ಅದು ದಿನಾಂಕದ ಸಮೇತ ಅವರು ಅರ್ಜಿಗಳನ್ನು ಸಲ್ಲಿಸುವಂಥದ್ದು ಆಗಬೇಕು ಅಂತೇಳಿ ಅವ್ರೇನು ಈ ಪ್ರಯತ್ನ ಮಾಡಿದ್ರೆ ಅವ್ರ ಪ್ರಯತ್ನಕ್ಕೆ ನಾವೆಲ್ಲರೂ ಕೂಡ ಶ್ಲಾಘನೆ ವ್ಯಕ್ತಪಡಿಸಿ, ಕಟ್ಟಡ ಕಾರ್ಮಿಕರ ಸಂಘ, ಈ ಅಂಬೇಡ್ಕರ್ ಕಟ್ಟಡ ಕಾರ್ಮಿಕರ ಸಂಘ ಬಹಳ ಮುಂದುವರಿಲಿ, ಇನ್ನಷ್ಟು ಹೆಚ್ಚಿನ ಯೋಜನೆಗಳ ಬಗ್ಗೆ ಕಾರ್ಮಿಕರ ಮನ ಮುಟ್ಲಿ, ಅದು ಕಾರ್ಮಿಕರಿಗೆ ಸೌಲಭ್ಯ ಸಿಗಲಿ ಅಂತೇಳಿ ಆಶಿಸಿ, ಆ ಎಲ್ಲ ನೋಂದಾಯಿತ ಕಟ್ಟಡ ಕಾರ್ಮಿಕರ ಸಂಘಕ್ಕೆ ಅಭಿನಂದನೆಗಳನ್ನು ಸಲ್ಲಿಸಿ, ಎಲ್ಲ ಪದಾಧಿಕಾರಿಗಳು ಸಹಿತ ಅಭಿನಂದನೆಗಳನ್ನು ಸಲ್ಲಿಸುವಂತ ಎಲ್ಲ ನಮ್ಮ ಚಲವಾದಿ ಬಂಧುಗಳ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಮತ್ತೆ ಇದರಲ್ಲಿ ಕಪ್ಪತಗಿರಿ ನ್ಯೂಸು ಇಡೀ ನಮ್ಮ ಉತ್ತರ ಕರ್ನಾಟಕದ ಸಹ್ಯಾದ್ರಿ ಆಗಿರ್ತಕ್ಕಂಥ ಕಪ್ಪತಗುಡ್ಡವನ್ನು ಹೆಸರಿಸುವ ರೀತಿಯೊಳಗೆ ಅದು ಏನೇ ಅಲ್ಲಿ ಔಷಧಿ ಸಸ್ಯಗಳ ಬಗ್ಗೆ, ಅಲ್ಲಿನ ಗುಣಾವಶೇಷಗಳ ಬಗ್ಗೆ, ಅಲ್ಲಿನ ಮಣ್ಣಿನ ಬಗ್ಗೆ ಈ ಕಪ್ಪತಗಿರಿ ನ್ಯೂಸು ಬಹಳ ವಿಸ್ತೃತವಾದಂಥ ಸುದ್ದಿಯನ್ನು ಬಿತ್ತರಿಸ್ತಾ ಇದೆ. ಅದನ್ನು ಕೂಡ ನಾನು ಸ್ವಾಗತ ಮಾಡಿ, ಕಪ್ಪತಗಿರಿ ನ್ಯೂಸು ಅದನ್ನು ಕೂಡ ಅತ್ಯಂತ ಅಭಿನಂದನಾಪೂರ್ವಕವಾಗಿ ಸ್ವಾಗತವನ್ನು ಮಾಡಿ, ಅದು ಹೆಚ್ಚೆಚ್ಚು ಬೆಳೀಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತೇನೆ.